ಜನ ಗಾಬರಿಯಾಗಿದ್ರು. ಎಸ್, ಫ್ರಾಕ್ಷನ್ ಆಫ್ ಸೆಕೆಂಡ್ನಲ್ಲಿ ಪೊಲೀಸರು ಬಂದು ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ಕೂಡ ದೌಡಾಯಿಸಿತ್ತು. ಹಾಗಾದ್ರೆ ಅಲ್ಲಿ ಅಂಥದ್ದೇನಾಯ್ತು ಅಂತ ಕೇಳ್ತೀರಾ? Have a check.
Silicon City alert alert, be careful. Kalasipalya bus ಸ್ಟ್ಯಾಂಡ್ನಲ್ಲಿ ಸಿಕ್ತು ಭಯಾನಕ ಜಿಲೆಟಿನ್. ಜಿಲೆಟಿನ್ ನೋಡಿ ಗಾಬರಿಯಾದ ಜನ, ದೌಡಾಯಿಸಿದ ಖಾಕಿ. ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ಎಂಟ್ರಿ, ಚುರುಕುಗೊಂಡ ತನಿಖೆ. ಸಿಲಿಕಾನ್ ಸಿಟಿಯ ಹೃದಯ ಭಾಗದಲ್ಲಿರುವ ಕಲಾಸಿಪಾಳ್ಯ ಬಸ್ ನಿಲ್ದಾಣದಲ್ಲಿ ಆತಂಕ ಸೃಷ್ಟಿಯಾಗಿತ್ತು. ಶಂಕಾಸ್ಪದ ಸ್ಫೋಟಕ ವಸ್ತುಗಳು ಪತ್ತೆಯಾಗಿ ಜನರಲ್ಲಿ ಭೀತಿ ಹುಟ್ಟಿಸಿತ್ತು. ಕಲಾಸಿಪಾಳ್ಯದ ಖಾಸಗಿ ಬಸ್ ನಿಲ್ದಾಣದ ಶೌಚಾಲಯದ ಹೊರಭಾಗದಲ್ಲಿ ಶಂಕಿತ ಬ್ಯಾಗ್ನಲ್ಲಿ ಜಿಲೆಟಿನ್ ಕಡ್ಡಿಗಳು ಪತ್ತೆಯಾಗಿ ಕೆಲಕಾಲ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ಶೌಚಾಲಯದ ಬಳಿ ಬಿಟ್ಟಿರುವ ಪ್ಲಾಸ್ಟಿಕ್ ಬ್ಯಾಗ್ ಪರಿಶೀಲನೆ ನಡೆಸಿದಾಗ ಅದರಲ್ಲಿ ಆರು ಜಿಲೆಟಿನ್ ಕಡ್ಡಿಗಳು ಮತ್ತು ಇನ್ನೊಂದು ಸ್ಥಳದಲ್ಲಿ ಡಿಟೋನೇಟರ್ಗಳು ಪತ್ತೆಯಾಗಿದೆ.
टेन की बात है, मॉर्निंग मॉर्निंग पे बाथरूम के लिए कस्टमर ज्यादा आता, कस्टमर ज्यादा आता तो बैग रख के गया इधर झोला। अभी वो लेडीज रखा कि जेंट्स रखा वो हम लोग को मालूम है। मेरा भाई था इधर काम पे, मैं वो दूसरे वाले साइड पे उधर भी है, उधर से हम लोग दस पंद्रह मिनट बाद में आया तो देखा इधर ऐसा ऐसा लफड़ा चालू है। तो बाद में वो सिक्योरिटी वाले को बुलाए, मैं ये लड़का को भेजा था बुलाने को, तो बुलाया तो वो लोग आके चेक किया इधर सामान, वो बोला ये विस्फोटक है। और ये बस जो बनाते हैं ना वो लोग करे उधर बस रिपेयर करने वाले वो भी था, वो लोग भी देखा और बाद में सिक्योरिटी वाला चेक किया।
ಈ ಸ್ಫೋಟಕ ಪತ್ತೆಯಾದ ಬೆನ್ನಲ್ಲೇ ಸ್ಥಳದಲ್ಲಿದ್ದ ಜನರಲ್ಲಿ ಆತಂಕವನ್ನ ಉಂಟು ಮಾಡಿತು. ವಿಷಯ ತಿಳಿದ ಕಲಾಸಿಪಾಳ್ಯ ಪೊಲೀಸರು ತಕ್ಷಣವೇ ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಹೆಚ್ಚಿನ ತನಿಖೆಗಾಗಿ ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಆಗಮಿಸಿ ಸುತ್ತಮುತ್ತಲ ವಸ್ತುಗಳ ಪರಿಶೀಲನೆ ನಡೆಸಿದ್ರು. ಘಟನೆಯ ಮಾಹಿತಿ ತಿಳಿದ ನಂತರ ಕಲಾಸಿಪಾಳ್ಯ ಠಾಣೆಯ ಪೊಲೀಸರು ತಕ್ಷಣ ಸ್ಥಳಕ್ಕೆ ಧಾವಿಸಿ ಬಸ್ ನಿಲ್ದಾಣದ ಎಲ್ಲಾ ಮೂಲೆ ಮೂಲೆಗಳನ್ನ ತಪಾಸಣೆ ಮಾಡಿದ್ರು. ಬಾಂಬ್ ನಿಷ್ಕ್ರಿಯ ದಳದ ಸಿಬ್ಬಂದಿಗಳು ಕೂಡ ಸ್ಥಳಕ್ಕೆ ಆಗಮಿಸಿ ಸ್ಫೋಟಕಗಳನ್ನ ಸುರಕ್ಷಿತವಾಗಿ ಸ್ಥಳಾಂತರ ಮಾಡಿದ್ರು. ಬಿಎಂಟಿಸಿ ಬಸ್ ನಿಲ್ದಾಣದಲ್ಲೂ ಭದ್ರತಾ ಕ್ರಮವಾಗಿ ಪರಿಶೀಲನೆ ನಡೆಸಿ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಈ ಬಗ್ಗೆ ಕಲಾಸಿಪಾಳ್ಯ ಪೊಲೀಸರು ಎಫ್ಐಆರ್ ದಾಖಲಿಸಿ ಮುಂದಿನ ತನಿಖೆಯನ್ನ ಆರಂಭಿಸಿದ್ದಾರೆ. ಶಂಕಿತ ಸ್ಫೋಟಕಗಳು ಎಲ್ಲಿ ಇಡಲಾಯಿತು, ಯಾರು ಇಟ್ಟಿದ್ರು ಎಂಬ ಬಗ್ಗೆ ಶೀಘ್ರವೇ ಮಾಹಿತಿ ಬಹಿರಂಗಗೊಳ್ಳುವ ನಿರೀಕ್ಷೆ ಇದೆ. ಪತ್ತೆಯಾದ ವಸ್ತುಗಳನ್ನ ಸುರಕ್ಷಿತವಾಗಿ ಸ್ಥಳಾಂತರಿಸಿ ಬಾಂಬ್ ನಿಷ್ಕ್ರಿಯ ದಳದ ಸಹಾಯದಿಂದ ವಿಸ್ತೃತ ತನಿಖೆ ಆರಂಭಿಸಲಾಗಿದೆ.
ಆ ಥರ ಏನಾದರೂ ಇದ್ದಿದ್ರೆ ಅವರು ಒಳಗಡೆ ಇಟ್ಬಿಟ್ಟು ಹೋಗ್ಬೋದು.
ಬಟ್ ಅದನ್ನು ಹೊರಗಡೆ ಅದೊಂದು ಟೇಬಲ್ ಇದೆ, ಶೌ ಶೌಚಾಲಯದ ಎದುರುಗಡೆ ಒಂದು ಟೇಬಲ್ ಇದೆ. ಅಲ್ಲೊಬ್ಬ ಟೇಬಲ್ ಮೇಲೆ ಕೂಡ ಒಬ್ಬ ಆ ಶೌಚಾಲಯನ ನೋಡ್ಕೊಳ್ತಕ್ಕಂಥ ಒಬ್ಬ ವ್ಯಕ್ತಿ ಅವರು ಇಟ್ಕೊಂಡಿದ್ದಾರೆ ಬಸ್ ಸ್ಟ್ಯಾಂಡ್ ಅವರು. ಆತನ ಟೇಬಲ್ ಮೇಲೆ ಇಟ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಆ ಸಮಯದಲ್ಲಿ ಆ ಕೇರ್ ಟೇಕರ್ ಇರ್ತಾನೆ, ಆ ಎಲ್ಲ ಹೊರಗಡೆ ಹೋಗಿರ್ತಾನೆ, ಆಚೆ ಕಡೆ ಅಲ್ಲೇ ಅಲ್ಲೇ ಅದೇ ಬಸ್ ಸ್ಟ್ಯಾಂಡಲ್ಲಿ. ಆ ಟೈಮಲ್ಲಿ ಅದನ್ನ ಅಲ್ಲಿ ಅವ್ನ ಟೇಬಲ್ ಮೇಲೆ ಇಟ್ಬಿಟ್ಟು ಹೋಗ್ತಾರೆ. ಸೊ ಹಾಗಾಗಿ ವಿಚಾರಣೆ ಮಾಡ್ತೀವಿ, ನೋಡ್ತೀವಿ, ಈಗ ಗೊತ್ತಾಗುತ್ತೆ.
ಇನ್ನೆರಡು ದಿನಗಳಲ್ಲಿ ಕಲಾಸಿಪಾಳ್ಯದ ಬಿಎಂಟಿಸಿಯ ಬಸ್ ಸ್ಟಾಪ್ ಹೆಸರು ಬದಲಾವಣೆ ಕಾರ್ಯಕ್ರಮವಿತ್ತು. ಶನಿವಾರ ನಡೆಯಲಿರುವ ಕಾರ್ಯಕ್ರಮದಲ್ಲಿ KalasipalyaBusStand ಹೆಸರನ್ನ ಜನೋಪಕಾರಿ ಶ್ರೀ ದೊಡ್ಡಣ್ಣ ಶೆಟ್ಟರ್ ಬಸ್ ನಿಲ್ದಾಣ ಎಂದು ನಾಮಕರಣ ಮಾಡುವ ಕಾರ್ಯಕ್ರಮ ಇತ್ತು. ಅಷ್ಟರಲ್ಲಿ ಹೀಗೆ ಸ್ಫೋಟಕ ವಸ್ತುಗಳು ಸಿಕ್ಕಿರೋದು ಗಾಬರಿ ಹುಟ್ಟಿಸುವಂತಿದೆ. Ajay Kumar, crime bureau, guarantee news.